ಮತ್ತೆ ಸೃಷ್ಟಿಯಾಯ್ತು ಮರು ಗವಿಮಠ. ಅದು ಎಲ್ಲಿ ಅಂತೀರಾ? ನೋಡ್ಕೊಂಡ್ ಬರೋಣ ಬನ್ನಿ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಕಡಲು ಬಾಳ ಗ್ರಾಮದಲ್ಲಿ.
ಈ ಕಾರ್ಯಕ್ರಮದಲ್ಲಿ ಇಷ್ಟು ಹೊಲ ನಿಮ್ಮೂರ್ದಲ್ಲ, ಏನು ನಿಮ್ಮೂರು ಹೊಲದ ಇನ್ಕಮ್ ಕೊಟ್ರೆ ನಮ್ಮ ಮಠಕ್ಕಂತ ಕೇಳಿವಿ ನಿಮ್ಗೆ ಒಮ್ಮೆ ನಾವು. ನಿಮ್ಮೂರಿನ ಆಸ್ತಿ ನಿಮ್ಮೂರು ಬೆಳವಣಿಗೆಗೆ, ನಿಮ್ಮೂರು ಮಕ್ಕಳಿಗೆ ಸದಾ ಉಪಯೋಗ ಆಗ್ಬೇಕದು, ಮತ್ತೇನಿಲ್ಲ, ಅದು ಸದಾ ಈ ಊರಿಗೆ ಉಪಯೋಗ ಆಗ್ಬೇಕು. ಹೊಲ ಹೋಗಿತ್ತು ಅಂದ್ರೆ ನಿಮ್ಮೂರು ಗುಡಿಗೆ ದೀಪ ಹಚ್ಚಕ್ಕೆ ಸಹಿತನೂ ಪಟ್ಟಿ ಮಾಡ್ಬೇಕಾಗ್ತಿತ್ತು. ಅಂದ್ರೆ ಒಂದು ಸಣ್ಣ ತಪ್ಪುಗಳು ಎಷ್ಟು ಊರನ್ನು ಹಿಂದಕ್ಕೆ ಒಯ್ತಾವ. ಈಗೇನೋ ಪುಣ್ಯ, ನಿಮ್ಮೂರಿನ ಪುಣ್ಯ ಹೊಲ ಬಂತು, ಮತ್ತು ನೀವು ಎಷ್ಟು ಒಗ್ಗಟ್ಟಾದ್ರಿ, ನಿಮ್ಮ ಈ ಒಗ್ಗಟ್ಟಿಗೆ ಮತ್ತು ನಿಮ್ಮ ಕೆಲಸಕ್ಕೆ ನಿಮ್ಮ ಶಾಸಕರು ಬೆಂಬಲ ಕೊಟ್ಟರು, ರೋಡ್ ಮಾಡಿದ್ರಿ, ಕಂಪೌಂಡ್ ಮಾಡಿದ್ರಿ, ಜಾಗ ಸ್ವಚ್ಛ ಮಾಡಿದ್ರಿ, ಸಮುದಾಯ ಭವನ ಕಟ್ಟಿದ್ರಿ, ಶೌಚಾಲಯಗಳು ಕಟ್ಟಿದ್ರಿ, ಮಠ ಕಟ್ಟಿದ್ರಿ, ಮತ್ತು ಗರ್ಭಗುಡಿ ಕಟ್ಟಾಕತ್ತೀರಿ. ನಮಗೂ ಅನಿಸ್ತು, ಸ್ವಾಮಿಗಳಿಲ್ಲಾರ್ದನೆ ಇಷ್ಟು ಮಾಡಾಕತ್ತಾರಂದ್ರೆ ಒಬ್ರು ಸ್ವಾಮಿಗಳಿಗೆ ಕೊಟ್ಟು ನೋಡೋಣ ಮತ್ತೆ.